ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಹೆಂಡಗಾರರು ಬಂದು ಮಿಂಡೆಯರ ಹಿಡಿದಾರು, ಕಂಡ ಕಂಡಲ್ಲಿ ಕರೆದೊಯ್ದು ಲೋಕದ ಬಂಡಾಟ ನೋಡು ಬಸವಣ್ಣ. ವಚನದ ಅರ್ಥ: ಇದು ಬಹುಶಃ ಆಗಿನ ಮುಸ್ಲಿಮರ ದುರಾಕ್ರಮ ಹಾಗೂ ದೌರ್ಜನ್ಯಗಳ ಆಡಳಿತದ ಚಿತ್ರಣವಿರಬಹುದು ಎನಿಸುತ್ತದೆ. ಏಕಪತ್ನಿ ವ್ರತ, ಪತಿವ್ರತ ಧರ್ಮ ಮುಂತಾದ ಮೌಲ್ಯಗಳು ಹಿಂದೂ ಧರ್ಮದಲ್ಲಿ ಪ್ರಾಚೀನ ಕಾಲದಿಂದಲೂ ಬಂದಂತಹವು. ಇವುಗಳಿಗೆ ಭಿನ್ನವಾದ ರೀತಿಯ ಮೌಲ್ಯಗಳನ್ನು ಹೊಂದಿರುವವರು ಇಲ್ಲಿ ಹೆಂಡಗಾರರು ಎಂದು ಸೂಚಿತರಾಗುತ್ತಾರೆ. ಅಂತಹ ಹೆಂಡಗಾರರು ಇಂತಹ ಭಂಡತನದ ಕೆಲಸ ಮಾಡುತ್ತಾರೆ ಎಂಬ ನಿಸ್ಸಹಾಯಕ ಹೇಳಿಕೆ ಇಲ್ಲಿದೆ. ಭೋಗ ಜೀವನದ ವಿಕಾರ ಮುಖದ ದರ್ಶನವಿಲ್ಲಿ ಕಾಣಬಹುದು.